ಇದು ಬಂದ್ಬಿಟ್ಟು ನಿಮ್ಗೆ ಸೆಂಟರ್ ಅಲ್ಲಿ ರೂಬಿ ಮತ್ತೆ ಗೋಲ್ಡ್ ಅಲ್ಲಿ ಡಿಸೈನ್ ಬರುತ್ತೆ. ಸೊ ತುಂಬಾ ಯುನಿಕ್ ಪ್ಯಾಟರ್ನ್ ಇದು. ಸೂಪರ್ ಆಗಿದೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಇರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುವಂತದ್ದು. ಹಾಗೆ
It's actually my favourite one. ನನ್ನ ಹತ್ರ ಡ್ರೆಸ್ಸಸ್ ಎಲ್ಲ ನನ್ನ ಫೇವ್ರೆಟ್ ಪ್ರೆಸೆಂಟ್.
ಸೊ ಎಲ್ಲೂ ಕೂಡ ಪಾಲಿಶ್ ಹೋಗಿರೋದು ಅಥವಾ ನೀಟಾಗಿ ಫಿನಿಶಿಂಗ್ ಇಲ್ಲ, ಅದು ಇವನ್ ಒಂದ್ ಸ್ಮಾಲ್ ಬಾಲ್ಸ್ ಅಲ್ಲೂ ಕೂಡ ಆತರ ಬರೋದಿಲ್ಲ ನಿಮ್ಗೆ. ಅಷ್ಟು ಯಾವ ತರ ಐಡಲ್ಸ್ ಇರೋದಿಲ್ಲ, ನಾನ್ ಐಡಲ್ ಇದೆ. ಸೊ
ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ಏನೋ ವಿಡಿಯೋಸ್ ನೋಡ್ತಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ಕಲೆಕ್ಷನ್ ಹಾಕಿ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡಬಹುದು. ಮೊದಲನೇ ಬಾರಿಗೆ ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಸ್, ಮೇಘ ಯಾವುದು ಶಾಪಲ್ಲಿ ಇಲ್ಲ, ಆಚೆ ಬಂದು ವಿಡಿಯೋ ಮಾಡ್ತಾರೆ ಅಂತ ನೋಡ್ತಿದ್ದೀರಾ. ಇವತ್ತು ನಾನು ನಮ್ಮ ಊರಿಗೆ ಬಂದಿದ್ದೀನಿ, ಅಂದರೆ ಅಚ್ಚೂರ್ನ ಇರ್ಸಿದ್ದೀನಲ್ಲ ಅಜ್ಜಿ ಮನೆ, ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿಂದ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು, ಅದು ಸಡನ್ಲಿ ಪ್ಲ್ಯಾನ್ ಆಗಿದ್ದು ಇಲ್ಲಿಗೆ ಬಂದಿದ್ದೀನಿ. ಆ್ಯಂಡ್ ಎಸ್, ನಿಮಗೆ ಹಬ್ಬ ಅಲ್ವಾ, ಹಬ್ಬದ ಪ್ರಯುಕ್ತ ನಿಮಗೆ ಖುಷಿ ಆಗಬೇಕು ಅಂತ ಹೇಳ್ಬಿಟ್ಟು ಆಫರ್ ಪ್ರೈಸಲ್ಲಿ ಜುವೆಲ್ಸ್ನ ಕೊಡ್ತಾ ಇದ್ದೀನಿ. ಅದು combo jewels, neck piece, long ಹಾರಮು ಹಾಗೆ ಜುಮ್ಕಾ ಬರೋಂಥ ಕಾಂಬೋ ಜುವೆಲ್ಸ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಆಫರ್ ಪ್ರೈಸಲ್ಲಿ. ಇಲ್ಲಿದ್ದೀರಾ ನೀವು ಹೆಂಗೆ ವಿಡಿಯೋದಲ್ಲಿ ತೋರಿಸ್ತೀರಾ ಅಂತಲೂ ಕೂಡ ಕೆಲವರಿಗೆ ಕನ್ಫ್ಯೂಷನ್ ಆಗ್ಬೋದು. ಆಲ್ರೆಡಿ ವಿಡಿಯೋನ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇವಾಗ ನಾನು ಜಸ್ಟ್ ಮತ್ತೆ ಎಡಿಟಿಂಗ್ ಮಾಡಿಬಿಟ್ಟು ಅಪ್ಡೇಟ್ ಮಾಡ್ತೀನಿ ಅಷ್ಟೇನೆ. ಎಸ್, ನನ್ನ ಔಟ್ಫಿಟ್ ಈ ಥರ ಇದೆ. ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ನನ್ನ ಬರ್ಡೇದು, ನನ್ನ ಬರ್ತಡೇ ಆದಮೇಲೆ ಮತ್ತೆ ನಾನು ಹಾಕೇ ಇರಲಿಲ್ಲ. ನಾನು ಸುಮಾರು ಜನಕ್ಕೆ ನನ್ನ ಮುಂಚೆಯಿಂದ ಫಾಲೋ ಮಾಡ್ತಿದ್ದವ್ರಿಗೆ ಗೊತ್ತಿರುತ್ತೆ, ನಾನು ಬಟ್ಟೆಗೆಲ್ಲ ನಿಜವಾಗೂ ದುಡ್ಡನ್ನು ಹಾಕೋದಿಲ್ಲ. ಅಚ್ಚುಗೆ ಅಂತ ಹೊಸ ಬಟ್ಟೆ ತೊಗೊಂಡೆ, ನಮ್ಮಮ್ಮಂಗೆ ಅಂತ ಹೇಳಿ ಹೊಸ ಸ್ಯಾರಿನೂ ಕೂಡ ಕೊಡಿಸ್ದೆ. ಬಟ್ ನಾನು ಇದು ಒಂದೇ ಸಲ ಹಾಕಿರೋದಲ್ವ, ಓಕೆ ಇದೇನೇ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. It's actually my favourite one. ನನ್ನ ಹತ್ರ ಡ್ರೆಸ್ಸಸ್ ಎಲ್ಲ ನನ್ನ ಫೇವ್ರೆಟ್ ಪ್ರೆಸೆಂಟ್, ಫೇವ್ರೆಟ್ ಡ್ರೆಸ್ ಇದೇನೇನೆ. ಆ್ಯಂಡ್ ತುಂಬ ದಿನ ಆದಮೇಲೆ ಬಳೆಗಳು ಕೂಡ ಹಾಕಿದ್ದೀನಿ. ನಾನು ಎರಡು ಕೈಗೂ ಬಳೆಗಳನ್ನ ಹಾಕಿ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು. ಚೆನ್ನಾಗಿ ಕಾಣಿಸ್ತಿದೆ ಅಂತ ಫೀಲ್ ಆಗ್ತಿದೆ. ಸೊ ಒಂದು ಸೈಡ್ ಬ್ರೇಸ್ಲೆಟು, ಒಂದು ಸೈಡ್ ವಾಚ್ ಇದೇ ಫಿಕ್ಸ್ ಆಗಿ ಹೋಗ್ಬಿಟ್ಟಿತ್ತು. ಬಟ್ ಹಬ್ಬ ಅಲ್ವಾ ಅಂತ ಹೇಳ್ಬಿಟ್ಟು, ಸೊ I love this, ತುಂಬ ಇಷ್ಟ ಆಯಿತು ನನಗೆ. ಸೊ ಇದೇ ಥರ ನೀವು ಕೂಡ ಬ್ಯೂಟಿಫುಲ್ ಆಗಿ ರೆಡಿಯಾಗಿ ನಿಮ್ಮ ನಿಮ್ಮ ಒಂದು ಹಬ್ಬನ ಆಚರಿಸಿ ಆ್ಯಂಡ್ ಎಲ್ಲರೂ ಕೂಡ ಖುಷಿಯಾಗಿರಿ. ಎಸ್, ಬನ್ನಿ ಕಲೆಕ್ಷನ್ ತೋರಿಸ್ತೀನಿ.
This beautiful ಆಗಿರುವಂತಹ ಕಾಂಬೋ ಹಾರಂ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಟೂ ಲೇಯರ್ ಬಾಲ್ ಚೈನ್ ಬರುತ್ತೆ, ಜೊತೆಗೆ ಬ್ಯೂಟಿಫುಲ್ ಲಕ್ಷ್ಮಿ ಕೂಡ ಬರುತ್ತೆ. ಚಂದ್ರ ಲಕ್ಷ್ಮಿ ಡಿಸೈನ್ ಅಲ್ಲಿ ಟೈಪ್ ಅಲ್ಲಿ ಡಿಸೈನ್ ಕೂಡ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಸ್ವಲ್ಪ ಯುನೀಕ್ ಆಗಿ ಬರುವಂತದ್ದು. ಅಂಡ್ ನೋಡಿ ಇಲ್ಲಿ ಫುಲ್ ಚಂದ್ರ ಟೈಪ್ ಅಲ್ಲಿ ಪ್ಯಾಟರ್ನ್ ಬರುತ್ತೆ. ಜೊತೆಗೆ ನಿಮ್ಗೆ ಲಾರ್ಜ್ ಸೈಜ್ ಸ್ಮಾಲ್ ಅಲ್ಲಿ ಗೋಲ್ಡ್ ಬೀಡ್ಸ್ ಕೂಡ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಅಲ್ಲದೆ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲೂ ಕೂಡ ಬರುತ್ತೆ. ಯಾವುದೇ ತರ ನಿಮಗೆ ಕ್ವಾಲಿಟಿ ಇಶ್ಯೂಸ್ ಆಗಿ ಅಥವಾ ಡಲ್ ತರ ಕಾಣಿಸೋದಾಗ್ಲಿ ಏನು ಕೂಡ ಬರೋದಿಲ್ಲ. ನೋಡಿ ಎಷ್ಟು ಝೂಮ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಪಾಲಿಶ್ ಹೋಗಿರೋದು ಅಥವಾ ನೀಟಾಗಿ ಫಿನಿಶಿಂಗ್ ಇಲ್ಲ, ಅದು ಇವನ್ ಒಂದ್ ಸ್ಮಾಲ್ ಬಾಲ್ಸ್ ಅಲ್ಲೂ ಕೂಡ ಆತರ ಬರೋದಿಲ್ಲ ನಿಮ್ಗೆ. ಅಷ್ಟು ಪಾಲಿಶ್ ನೀಟಾಗಿ ಬರೋ ಅಂತದ್ದು. ಅಂಡ್ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ನಾನು ವಿಡಿಯೋದಲ್ಲಿ ಮುಂಚೆನೆ ಹೇಳಿದ ತರ, ಸೊ ಹಬ್ಬ ಆಗಿರೋದ್ರಿಂದ ಖುಷಿ ಆಗಿರುವಂತಹ ಒಂದು ದಿನ. ಸೊ ಆ ದಿನದಲ್ಲಿ ನಿಮ್ಗೂ ಖುಷಿ ಆಗ್ಲಿ ಅಂತ ಹೇಳ್ಬಿಟ್ಟು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾನೆ. ಇದ್ರಲ್ಲಿ ನಿಮ್ಗೆ long neck piece, short neck piece, ಹಾಗೇನೆ ಜುಮ್ಕಾ ಸೇರ್ಬಿಟ್ಟು ನಿಮ್ಗೆ ಜಸ್ಟ್ ₹850, 850 ರುಪೀಸ್ಗೆ ಕೊಡ್ತಾ ಇದ್ದೀನಿ.
ಇದು ಬಂದ್ಬಿಟ್ಟು ನಿಮ್ಗೆ ಸ್ವಲ್ಪ ಯುನೀಕ್ ಆಗಿರುವಂತಹ ಬಾಲ್ ಚೈನ್ ಟೈಪ್ ಅಲ್ಲಿ ಬರುತ್ತೆ. ಸೊ ನೋಡ್ಬೋದು ಇಲ್ಲಿ ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ ಆಗಿರ್ಬೋದು, ಪ್ಯಾಟರ್ನ್. ಹಾಗೆ 3D Lakshmi ಸಖತ್ತಾಗಿ ಬಂದಿದೆ. Flower design with peacock design super ಆಗಿದೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಇರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುವಂತದ್ದು. ಹಾಗೆ ಪಾಲಿಶ್ ಕೂಡ ಅಷ್ಟೇ, ಗೋಲ್ಡ್ ಪಾಲಿಶ್ ಬಂದಿದೆ. ನಾನು ಈವ್ನಿಂಗ್ ಟೈಮ್ ಅಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ಸಂಜೆ ಹೊತ್ತಲ್ಲಿ ತುಂಬಾ ಟ್ರಾಫಿಕ್ ತರ ಆಗೋಗ್ಬಿಡುತ್ತೆ ನಮ್ಮ ರೋಡಲ್ಲಿ. ಸೊ ಹಂಗಾಗಿ ನಾನು ಮೈಕ್ ಒಂದ್ ಕೈಲಿ, ಮೊಬೈಲ್ ನ ಒಂದ್ ಕೈ ಹಿಡಿದಿರೋದ್ರಿಂದ ಸೊ ಜುವೆಲ್ ನ ಕೈ ಇಟ್ಕೊಂಡು ತೋರ್ಸಕ್ ಆಗ್ತಾ ಇಲ್ಲ. ಸೊ ಎಸ್, ತುಂಬಾ ಚೆನ್ನಾಗಿದೆ. Beautiful 3D Lakshmi combo price ನಿಮ್ಗೆ ಜಸ್ಟ್ ₹850, ₹850, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಬ್ಯೂಟಿಫುಲ್ ಆಗಿರುವಂತಹ ನಾನ್ ಐಡಲ್ ಇರೋ ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿರುವಂತಹ ಒಂದು ಕಾಂಬೋ. ಮೊನ್ನೆ ಯಾರೊಬ್ರು ಕಮೆಂಟ್ ಹಾಕಿದ್ರು, ಮ್ಯಾಮ್ ನಾನ್ ಐಡಲ್ ಅಲ್ಲಿ ತೋರಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಎಸ್ ನೋಡಿ, ಇವಾಗ ನಾನ್ ಐಡಲ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮ್ಗೆ ಸೆಂಟರ್ ಅಲ್ಲಿ ರೂಬಿ ಮತ್ತೆ ಗೋಲ್ಡ್ ಅಲ್ಲಿ ಡಿಸೈನ್ ಬರುತ್ತೆ. ಸೊ ತುಂಬಾ ಯುನಿಕ್ ಪ್ಯಾಟರ್ನ್ ಇದು. ಆಲ್ಸೋ ನಕ್ಷಿ ಡಿಸೈನ್ ಆಗಿರೋದ್ರಿಂದ ನಾನು ಫಸ್ಟ್ ಹೇಳ್ತಾನೆ ಇರ್ತೀನಿ, ನಕ್ಷಿ ಅಂದ ತಕ್ಷಣ ಅವರು ಕ್ವಾಲಿಟಿ ವೈಸ್ ಅಂಡ್ ಪ್ಯಾಟರ್ನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪಾಲಿಶ್ ಕೊಟ್ಟು ಫಿನಿಶಿಂಗ್ ನ ಕೊಟ್ಟು ಮಾಡಿರುವಂತದ್ದು ಅಂತ ಹೇಳ್ಬಿಟ್ಟು. ಸೊ ಸಕ್ಕತ್ತಾಗಿದೆ. ಇದ್ರಲ್ಲಿ ನಿಮ್ಗೆ ಶಾರ್ಟ್ ನೆಕ್ ಪೀಸ್, ಲಾಂಗ್ ಹಾರಮು ಜೊತೆಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ₹1100, ₹1100, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಾನ್ ಐಡೋಲ್ ಅಲ್ಲಿ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ. ಇದಂತೂ ಸಖತ್ ಸೂಪರ್ ಆಗಿದೆ. ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಅಂಡ್ ಇದನ್ನು ಕೂಡ ಅಷ್ಟೇ ಫುಲ್ ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. So same similar pattern, similar ಅಲ್ಲ, ಸೇಮ್ ಟು ಸೇಮ್ ಅದೇ ಪ್ಯಾಟರ್ನ್ ಅಲ್ಲೇ ನಿಮ್ಗೆ ಲಾಂಗ್ ಹಾರಮು ವಿತ್ ಜುಮ್ಕಾ ಮತ್ತೆ ಶಾರ್ಟ್ ನೆಕ್ ಪೀಸ್ ಮೂರು ಕೂಡ ಬರುತ್ತೆ. ಸೊ ಪೆಂಡೆಂಟ್ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಪಾಲಿಶ್ ಮಾಡಿ ಕೊಟ್ರು ಅಂತದ್ದು. ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಝೂಮ್ ಮಾಡಿ ತೋರಿಸ್ತಾ ಇಷ್ಟು ಹತ್ರ ಬಿಗ್ ಸೈಜ್ ಅಲ್ಲಿ ಕಾಣಿಸ್ತದೆ, ಬಟ್ ರಿಯಲ್ ಆಗಿ ನೋಡಿ ಇಷ್ಟೇ ಸೈಜ್ ಇದು ಬರುವಂತದ್ದು. ಅಂಡ್ ಜುಮ್ಕಾದಲ್ಲೂ ಕೂಡ ಅಷ್ಟೇ ಯಾವ ತರ ಐಡಲ್ಸ್ ಇರೋದಿಲ್ಲ, ನಾನ್ ಐಡಲ್ ಇದೆ. ಸೊ ಮ್ಯಾಮ್ ನಿಮ್ಮ ಒಂದು ಕಮೆಂಟ್ ನಾನು ಫುಲ್ ಸೈಜ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಅಂಡ್ this beautiful ಆಗಿರುವಂತಹ ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1100, ₹1100, ಫ್ರೀ ಶಿಪ್ಪಿಂಗ್. ಸೊ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ಓಲ್ಡ್ ಪ್ರೈಸ್ಗೂ ಈ ಪ್ರೈಸ್ಗೂ. ಸೊ ಲಾಸ್ಟ್ ಸ್ಟಾಕ್ ಅಲ್ಲಿ ಹಾಕಿದ್ದಕ್ಕೂ ಈ ನ್ಯೂ ಸ್ಟಾಕ್ ಅಲ್ಲಿ ಹಾಕ್ತಾ ಇರೋ ಪ್ರೈಸ್ಗೂ ಚೆಕ್ ಮಾಡ್ಬೋದು. ಸೊ ಕಮ್ಮಿ ಮಾಡಿ ಆಫರ್ ಪ್ರೈಸ್ ಅಂದ್ರೆ ಆಫರ್ ಅಲ್ಲೇ ಕೊಡ್ತಿರ್ತೀನಿ ನಾನು. ಯಾವ್ದೇ ತರ ಅಲ್ಲೇ ಒಂದ್ ಪ್ರೈಸ್ ಹೇಳಿ ಸೇಮ್ ಪ್ರೈಸ್ ನ ಇಲ್ಲಿ ಹೇಳಿ ಆ ತರ ನಾನು ಮಾಡೋದೇ. ಜೊತೆಗೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀನಿ. ಸೊ ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ನಾನ್ ಐಡಲ್ ಮಾತ್ರ ಮ್ಯಾಮ್, ಐಡಲ್ಸ್ ಅಲ್ಲಿ ಇಲ್ವಾ ಅಂತ ಕೇಳಿದ್ರೆ this beautiful ಆಗಿರುವಂತಹ ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ಇರುವಂತಹ ಕಾಂಬೋ ಸೆಟ್ ಸೀರಿಯಸ್ ಆಗಿ ಸಕ್ಕದಾಗಿದೆ ಗೈಸ್. ಇದಂತೂ ಸೀದಾ ಪ್ಯಾಟರ್ನ್ ಅಂಡ್ ಡಿಸೈನ್ ಎಷ್ಟ್ ಚೆನ್ನಾಗಿ ಚಿಕ್ಕ ಚಿಕ್ಕ ಜಾಗದಲ್ಲೂ ಕೂಡ ಎಷ್ಟ್ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿರುವಂತದ್ದು. ಅಂಡ್ ಇದಕ್ಕೆ ಬಂದ್ಬಿಟ್ಟು ಲಕ್ಷ್ಮೀ ಜುಮ್ಕಾನೆ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ನೋಡಿ ಬಾಲ್ ಚೈನ್ ಟೈಪ್, ಈ ಬಾಲ್ ಚೈನ್ ಅಲ್ಲೂ ಕೂಡ ಡಿಸೈನ್ ಮಾಡಿ ಕೊಟ್ಟಿರುವಂತದ್ದು. ಸೊ ತುಂಬಾ ಪ್ರಿಟಿ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಬರುತ್ತೆ ನಿಮ್ಗೆ. This beautiful ಆಗಿರುವಂತಹ ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1100 ಆಗುತ್ತೆ, ₹1100, free shipping.
ಕಲೆಕ್ಷನ್ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೈಸ್. ಆ್ಯಕ್ಚುಲಿ ನೆನ್ನೆ ವಿಡಿಯೋ ಮಾಡಬೇಕಾದ್ರೆ ಎಷ್ಟೊಂದೆಲ್ಲ ಸೌಂಡ್ ಇತ್ತು ನೋಡಿ. ನಮ್ಮ ಹಳ್ಳೀಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಒಂಚೂರು ಸೌಂಡ್ ಬರಲ್ಲ, ಏನು ಬರಲ್ಲ, ಎಷ್ಟು ಚೆನ್ನಾಗಿ ಪೀಸ್ಫುಲ್ ಆಗಿರುತ್ತೆ. ಬಟ್ ನಾವು ದುಡಿಯೋಕ್ಕೋಸ್ಕರ ಅಲ್ಲಿಗೆ ಹೋಗ್ತೀವಿ, ನೆಮ್ಮದಿ ಮಾತ್ರ ಇಲ್ಲೇ ಇರುತ್ತೆ ಖಂಡಿತವಾಗೂ. ಆ್ಯಂಡ್ ಈ ಕಲೆಕ್ಷನ್ಸ್ ನಿಮ್ಗೆ ಖಂಡಿತವಾಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಇದನ್ನು ಬುಕ್ ಮಾಡಬೇಕು ಅಂದರೆ ಕೆಳಗಡೆ ಬರ್ತಾ ಅಂತ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ನಿಮ್ಮ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೋಬೋದು. ಎಸ್, ನಾಳೆ ಕೂಡ ಒಂದಷ್ಟು ಹೊಸ ಹೊಸ ಕಲೆಕ್ಷನ್ ಹಾಕ್ತೀನಿ, ನಾನು ಮಾತ್ರ ನಾನು ಮಿಸ್ ಮಾಡ್ದಿಲ್ಲ. ಡೈಲಿ ಎವ್ರಿ ಡೇ ಅಪ್ಡೇಟ್ ಅಂತೂ ಇದ್ದೇ ಇರುತ್ತೆ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye. So keep supporting me, follow ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಮರೀಲೇಬೇಡಿ.